ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ನಾನಿವತ್ತು ಒಂದು ಸಿಂಪಲ್ ಮೆಥಡ್ ಅಲ್ಲಿ ವರಮಹಾಲಕ್ಷ್ಮಿ ತಾಯಿಗೆ ಸೀರೆನ ಹೇಗೆ ಉಡ್ಸೋದು ಅನ್ನೋದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದ್ದೀನಿ. ನಾನಿಲ್ಲಿ ಪೂರ್ತಿ ಸೀರೆನ ಈ ತರ ಫೋಲ್ಡ್ ಮಾಡ್ಕೊಂಡು ಅರ್ಧ ಸೀರೆ ತರ ಮಾಡ್ಕೊಂತಾ ಇದ್ದೀನಿ. ನೀವು ಕೆಳಗಡೆ ಸೇಫ್ಟಿ ಪಿನ್ ಇಂದನಾರು ಲಾಕ್ ಮಾಡ್ಕೊಬಹುದು, ಇಲ್ಲಾಂದ್ರೆ ಗುಂಡ್ ಪಿನ್ ಇಂದನಾರು ಲಾಕ್ ಮಾಡ್ಕೊಂಡು ಈ ತರ ಹಾಫ್ ಸೀರೆ ಮಾಡ್ಕೊಬೇಕಾಗುತ್ತೆ. ಪೂರ್ತಿ ಸೀರೆನ ನಾನು ಇದೇ ತರ ಮಾಡ್ಕೊಂತಾ ಇದ್ದೀನಿ ಅಂತಾನೆ ಹೇಳ್ಬೋದು. ಇವಾಗ ನೋಡ್ತಿದ್ದೀರಾ ಅಲ್ವಾ, ನಾವು ಈ ತರ ಡಾರ್ಕ್ ಕಲರ್ ಸ್ಯಾರಿಗಳನ್ನ ತಗೊಂಡ್ರೆ ತಾಯಿ ವರಮಹಾಲಕ್ಷ್ಮಿಗೆ ಉಡ್ಸಕ್ಕೆ ತುಂಬಾನೇ ಈಸಿಯಾಗಿ ತುಂಬಾನೇ ಲುಕ್ ಆಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಅದಾದ್ಮೇಲೆ ನಾನು ಎರಡೂ ಕಡೆಯಿಂದ ನಾನು ಮೊದ್ಲು ಸೆರ್ಗ್ನ ಮಾಡ್ಕೊಂತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವಾ, ನಾನು ಮಧ್ಯಭಾಗ ಮಾತ್ರ ನಾನು ಯೂಸ್ ಮಾಡ್ಕೊಂಡು ನೆರಿಗೆಗೆ ಯೂಸ್ ಮಾಡ್ಕೊಂತೀನಿ. ಇದು ಒಂದು ಹೊಸ ಮೆಥಡ್ ಅಲ್ಲಿ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದ್ದೀನಿ. ಎರಡೂ ತುದಿಗಳನ್ನ ನಾನು ನೆರಿಗೆಗಳನ್ನ ಮಾಡ್ಕೊಂತಾ ಇದ್ದೀನಿ. ಇದು ಸೆರ್ಗ್ ಭಾಗ ಇರುತ್ತಲ್ವಾ, ಆ ತುದಿನ ಕೂಡ ನಾನು ಈ ತರ ಸೆರ್ಗ್ನ ಮಾಡ್ಕೊಂತಾ ಇದ್ದೀನಿ. ಮತ್ತೆ ಈ ಕಡೆ ಸ್ಟಾರ್ಟಿಂಗ್ ಭಾಗ ಇರುತ್ತಲ್ಲ, ಆ ತುದಿನ ಕೂಡ ನಾನು ಈ ತರನೇ ನೆರಿಗೆಗಳನ್ನ ಮಾಡ್ಕೊಂಡು ಇಟ್ಕೊಂತಾ ಇದ್ದೀನಿ. ಎರಡು ತುದಿಗಳಲ್ಲಿ ಒಂದು ಮುಕ್ಕಾಲ್ ಭಾಗ ಮುಕ್ಕಾಲ್ ಭಾಗ ಆಗಷ್ಟು ನಾನು ಸೆರಗ್ನ ಮಾಡ್ಕೊಂಡು ಫಸ್ಟ್ ಫೋಲ್ಡ್ ಮಾಡಿ ಈ ತರ ಇಟ್ಕೊಂತಾ ಇದ್ದೀನಿ. ಈಗ ಒಂದು ಭಾಗ ರೆಡಿಯಾಗಿದೆ. ಇನ್ನೊಂದು ಭಾಗನೂ ಕೂಡ ನಾನು ಈ ತರನೇ ಸೆರಗ್ನ ಮಾಡ್ಕೊಂಡು ಇಟ್ಕೊಂತಾ ಇದ್ದೀನಿ. ಅದಾದ್ಮೇಲೆ ಮಧ್ಯ ಭಾಗ ಮಾತ್ರ ನಾವು ಈಗ ಫೋಲ್ಡ್ ಮಾಡ್ಕೊಂಡು ನೆರಿಗೆಗಳನ್ನ ಮಾಡ್ಕೊಬೇಕಾಗತ್ತೆ. ನಮ್ಗೆ ನೆರಿಗೆಗಳು ಎಷ್ಟು ಚೆನ್ನಾಗ್ ಬರುತ್ತೆ, ಎಷ್ಟು ಜಾಸ್ತಿ ಬರುತ್ತೆ ಅಷ್ಟು ದೇವಿಗೆ ಅಲಂಕಾರನ ನಾವು ಚೆನ್ನಾಗ್ ಮಾಡ್ಬೋದು. ಅದಕ್ಕೋಸ್ಕರ ನಾವು ಇದೇ ಮೇನ್ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ನೆರಿಗೆಗಳನ್ನ ನೀಟಾಗಿ ಮಾಡಿ ಫಿಕ್ಸ್ ಮಾಡಿ ಇಟ್ಕೊಬೇಕು. ಈ ತರ ಮಧ್ಯಭಾಗದಿಂದ ನಾನಿವಾಗ ಒಂದು ಅರ್ಧ ಭಾಗ ಮಧ್ಯಭಾಗ ಸೀರೆನ ನಾನು ಈ ತರ ಫೋಲ್ಡ್ ಮಾಡಿ ಮಧ್ಯಕ್ಕೆ ನೆರಿಗೆಗಳನ್ನ ಮಾಡಿ ಇಟ್ಕೊಂತಾ ಇದ್ದೀನಿ. ಸ್ಯಾರಿ ಎಲ್ಲ ಹಾಳಾಗುತ್ತೆ, ಪಿನ್ನೆಲ್ಲ ಯೂಸ್ ಮಾಡಕ್ ಇಷ್ಟ ಇಲ್ಲ ಅಂತ ಅನ್ನೋರು ನೀವು ಬಟ್ಟೆ ಪಿನ್ ಕ್ಲಿಪ್ಸ್ ಎಲ್ಲ ಇರುತ್ತೆ ಅಲ್ವಾ, ಅದನ್ನ ಯೂಸ್ ಮಾಡ್ಕೊಂಡು ನೀವು ಮಾಡ್ಕೊಬೋದು. ಇನ್ನ ದೊಡ್ಡ ಕ್ಲಿಪ್ಸ್ ಕೂಡ ಸಿಗುತ್ತೆ, ಅದನ್ನೆಲ್ಲ ಯೂಸ್ ಮಾಡ್ಕೊಂಡ್ರೆ ಜಾರಲ್ಲ. ನನ್ನ ಹತ್ರ ಯಾವ್ದಿತ್ತು ಅದನ್ನ ನಾನು ಯೂಸ್ ಮಾಡ್ಕೊಂಡು ಇವಾಗ ಮಾಡ್ತಾ ಇದ್ದೀನಿ. ಇವಾಗ ನೆರಿಗೆಗಳನ್ನ ಮಾಡಿ ಒಂದೊಂದ್ ಕಡೆಯಿಂದನೂ ಕೂಡ ನಾನು ಎಲ್ಲ ಫಿಕ್ಸ್ ಮಾಡ್ಕೊಂಡು ನಾನು ಇವಾಗ ಲಾಸ್ಟ್ ಅಲ್ಲಿ ಪಿನ್ ಕೂಡ ಸೇರಿಸ್ಕೊಂಡು ಜಾಯಿನ್ ಮಾಡ್ಕೊಂತಾ ಇದ್ದೀನಿ. ಎರಡೂ ಕಡೆ ಇವಾಗ ಈ ತರ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಅಂತಾನೆ ಹೇಳ್ಬೋದು.
ಇವಾಗ ನಾನಿಲ್ಲಿ ಒಂದು ಪೀಠ ತಗೊಂಡಿದ್ದೀನಿ. ಪೀಠದ ಮೇಲೆ ನಾನಿವಾಗ ಒಂದು ತಟ್ಟೆಯಲ್ಲಿ ಅಕ್ಕಿನ ಇಟ್ಕೊಂಡು ಅದಾದ್ಮೇಲೆ ನಾನು ಬಿಂದಿಗೆನ ಇಟ್ಕೊತಾ ಇದ್ದೀನಿ. ತಾಯಿ ಪ್ರತಿಷ್ಠಾಪನೆ ಮಾಡುವಾಗ ಅಕ್ಕಿ ಮೇಲೆ ಪ್ರತಿಷ್ಠಾಪನೆ ಮಾಡ್ಬೇಕು ಅಂತಾರೆ, ರಂಗೋಲಿ ಬಿಡಿಸ್ಬಿಟ್ಟು ಪ್ರತಿಷ್ಠಾಪನೆ ಮಾಡ್ಬೇಕು ಅಂತಾರೆ. ಅದನ್ನೆಲ್ಲ ನಾನು ಇದ್ರಲ್ಲಿ ತೋರಿಸಿಲ್ಲ ಅಷ್ಟೇ. ಹೇಗೆ ಸ್ಯಾರಿನ ಅಲಂಕಾರ ಮಾಡ್ಬೇಕು ಅನ್ನೋದನ್ನ ಮಾತ್ರ ತೋರಿಸ್ತಾ ಇದ್ದೀನಿ. ಅದನ್ನು ಕೂಡ ನಾನು ನಿಮ್ ಜೊತೆ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂತೀನಿ. ಯಾವ ತರ ಪ್ರತಿಷ್ಠಾಪನೆ ಮಾಡ್ಬೇಕು, ನಾನು ಯಾವ ತರ ಪೂಜೆನ ಮಾಡ್ತೀನಿ, ನಾನು ಯಾವ ತರ ವ್ರತನ ಮಾಡ್ತೀನಿ ಅನ್ನೋದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಈಗ ಸೀರೆ ಮಧ್ಯಭಾಗ ನಾವು ನೆರಿಗೆಗಳನ್ನ ಮಾಡ್ಕೊಂಡಿದ್ವಲ್ಲ, ಅದನ್ನ ಈ ತರ ಬಿಂದಿಗೆಯ ಕುತ್ತಿಗೆ ಭಾಗಕ್ಕೆ ನಾವ್ ಈ ತರ ಕಟ್ಕೊಬೇಕಾಗತ್ತೆ. ದಾರನ ಒಂದ್ ಸ್ವಲ್ಪ ಒಳಗಡೆಯಿಂದ ಫೋಲ್ಡ್ ಮಾಡ್ಕೊಂಡು ನೆರಿಗೆಗೆ ಈ ತರ ನೀಟಾಗಿ ಕಟ್ಕೊಬೇಕು. ಅದು ಜಾರಬಾರ್ದು. ಇದೊಂದ್ ಸ್ವಲ್ಪ ಸಾಫ್ಟ್ ಸ್ಯಾರಿಗಳಾಗಿರೋದ್ರಿಂದ ಸ್ವಲ್ಪ ಟೈಟ್ ಆಗಿ ಕಟ್ಕೊಬೇಕಾಗುತ್ತೆ ನಾವು, ಯಾಕಂದ್ರೆ ಜಾರೋ ಅಂತ ಚಾನ್ಸಸ್ ಇರುತ್ತೆ ನೆರಿಗೆಗಳೆಲ್ಲ. ಅದಾದ್ಮೇಲೆ ನಾವ್ ಈ ತರ ಸ್ಪ್ರೆಡ್ ಮಾಡ್ಕೊಬೇಕು ಎಲ್ಲಾ ನೆರಿಗೆ ಭಾಗಗಳನ್ನ ನೀಟಾಗಿ ಎಲ್ಲ ಒಂದೇ ಸಮ ಬರೋ ತರ ಈ ತರ ಫಿಕ್ಸ್ ಮಾಡ್ಕೊಬೇಕಾಗತ್ತೆ. ಪ್ರತಿಯೊಂದು ನೆರಿಗೆ ಒಳಗಡೆ ಹೋಗಿರೋದೆಲ್ಲ ಎಳ್ದಿ ಎಳ್ದಿ ನಾವು ತುಂಬಾ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡ್ರೆ ಅದು ಅಲಂಕಾರ ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅದಾದ್ಮೇಲೆ ಇವಾಗ ಬಿಂದಿಗೆಗೆ ಒಂದು ಚಂಬನ ಫಿಕ್ಸ್ ಮಾಡ್ಕೊಂತಾ ಇದ್ದೀನಿ. ಅದಕ್ಕೆ ನಾನು ಡಬಲ್ ಟೇಪ್ ಗಮ್ನ ಯೂಸ್ ಮಾಡ್ಕೊಂಡು ಒಂದು ಚಿಕ್ಕದಾದಂತಹ ಚಂಬನ ನಾನು ಇಲ್ಲಿಗೆ ಫಿಕ್ಸ್ ಮಾಡ್ಕೊಂತಾ ಇದ್ದೀನಿ. ನೀವು ಬೇಕಿದ್ರೆ ಇದಕ್ಕೆ ಮುಖವಾಡ ಕೂಡ ಹಾಕೊಬೋದು. ಈ ತರ ಅಲಂಕಾರ ಮಾಡೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ದೇವಿ ವರಮಹಾಲಕ್ಷ್ಮಿಗೆ ತುಂಬಾ ವಿಧವಾಗಿ ಅಲಂಕಾರ ಮಾಡ್ತಾರೆ, ಅದ್ರಲ್ಲಿ ಇದು ಒಂದ್ ಮೆಥಡ್ ಅಷ್ಟೇ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊಂತೀನಿ. ಅದಾದ್ಮೇಲೆ ನಾವಿವಾಗ ಸೊಂಟದ ಪಟ್ಟಿನ ಕಟ್ಕೊಳ್ಳೋಣ. ಸೊಂಟದ ಭಾಗಕ್ಕೆ ಶೇಪ್ ಬಂದಿರುತ್ತೆ ಅಲ್ವಾ, ಅಲ್ಲೇ ಗೊತ್ತಾಗುತ್ತೆ. ಅಲ್ಲಿಗೆ ಸೊಂಟದ ಪಟ್ಟಿ ಕಟ್ಕೊಂಡು ನಮಗೆ ಯಾವ ತರ ಅಲಂಕಾರ ಮಾಡ್ಬೇಕು ಅನ್ಸುತ್ತೆ ಆ ತರ ದೇವಿಗೆ ಅಲಂಕಾರ ಮಾಡ್ಕೊಬೋದು. ಅದಾದ್ಮೇಲೆ ಇವಾಗ ನಾನು ಅಲ್ಲಿ ಬಿಂದಿಗೆ ಕಾಣಿಸ್ಬಾರ್ದು ಒಂದ್ ಸ್ವಲ್ಪ ಅಂದ್ಬಿಟ್ಟು ನಾನು ಅಲ್ಲಿಗೆ ಒಂದ್ ಸೇಫ್ಟಿ ಪಿನ್ ಹಾಕಿ ಲಾಕ್ ಮಾಡ್ಕೊಂತಾ ಇದ್ದೀನಿ. ಅದಾದ್ಮೇಲೆ ನಮ್ಮ ಹತ್ರ ಇರುವಂತಹ ಒಡವೆಗಳನ್ನ ಹಾಕಿ ದೇವಿಗೆ ಅಲಂಕಾರ ಮಾಡೋಣ. ತುಂಬಾ ಅಲಂಕಾರ ಮಾಡೋ ಅಂತ ವಸ್ತುಗಳೆಲ್ಲ ಸಿಗುತ್ತೆ ಇವಾಗ ಹೊರಗಡೆ. ಅದ್ರನ್ನೆಲ್ಲ ಯೂಸ್ ಮಾಡ್ಕೊಂಡು ನಮಗೆ ಯಾವ ತರ ಬೇಕು ನಮ್ಮ ಕೈಲಾದಷ್ಟು ಅಲಂಕಾರನ ದೇವಿಗೆ ಮಾಡ್ಬೋದು. ನೋಡ್ತಾ ಇರ್ಬೋದು, ಈ ಅಲಂಕಾರ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.